ಶುಕ್ರವಾರ ಬಂತು ಅಂದರೆ ಸ್ಯಾಂಡಲ್ವುಡ್ಗೆ ಹಬ್ಬವೋ ಹಬ್ಬ. ಈ ವಾರ ತೆರೆಗೆ ಬರುತ್ತಿವೆ ಹಲವಾರು ಸಿನಿಮಾಗಳು. ಜೊತೆಗೆ ಒಂದಷ್ಟು ರೀ ರಿಲೀಸ್ ಸಿನಿಮಾಗಳು ಕೂಡ ಬರ್ತಾ ಇರೋದು ಈ ಬಾರಿಯ ವಿಶೇಷ. ಕನ್ನಡದ ಸೂಪರ್ ಸ್ಟಾರ್ ಸಿನಿಮಾಗಳು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಿ ತಿಂಗಳುಗಳೇ ಕಳೆದು ಹೋಗಿವೆ. ಈ ವಾರ ಒಳ್ಳೆಯ ಸಿನಿಮಾಗಳು ತೆರೆಗೆ ಬಂದಿವೆ. ಅದರಲ್ಲೂ ಒಂದು ರೀ ರಿಲೀಸ್ ಕೂಡ ಇದೆ. ಹೆಬ್ಬುಲಿ ಕಟ್ ಅಂತ ಸಿನಿಮಾ ಹೆಸರನ್ನ ಇಟ್ಕೊಂಡು ದಲಿತ ಯುವಕನೊಬ್ಬ ಹೆಬ್ಬುಲಿ ಸಿನಿಮಾದಲ್ಲಿ ಸುದೀಪ್ ರೀತಿ ಕಟಿಂಗ್ ಮಾಡಿಸ್ಕೊಳ್ಬೇಕೆಂಬ ಆಸೆಯನ್ನ ನನಸು ಮಾಡಿಕೊಳ್ಳಲು ಪಡುವ ಪಾಡು, ಆತನ ಆಸೆಗೆ ಅಡ್ಡಿಯಾಗುವ ಊರಿನ ಜಾತಿವಾದಿಗಳ ಕಥಾ ಹಂದರವನ್ನ ಹೊಂದಿರುವಂತಹ ಚಿತ್ರ ಹೆಬ್ಬುಲಿ ಕಟ್ ಸಿನಿಮಾ ಈ ವಾರ ಬಿಡುಗಡೆ ಆಗಲಿದೆ. ಸಿನಿಮಾದ ಟೈಟಲ್ ತುಂಬಾ ಅದ್ಭುತವಾಗಿ ಮೂಡಿಬಂದಿದ್ದು ಭೀಮ್ರಾವ್ ನಿರ್ದೇಶನ ಮಾಡಿದ್ದಾರೆ. ಈ ವಾರ ಥಿಯೇಟರ್ಗೆ ಬಿಡುಗಡೆ ಆಗ್ತಿರುವ ಮತ್ತೊಂದು ಹೊಸ ಚಿತ್ರ ಜಂಗಲ್ ಮಂಗಲ್. ಕಾಡಿನಲ್ಲಿ ಸಿಕ್ಕಿ ಹಾಕಿಕೊಂಡ ಹುಡುಗ ಹುಡುಗಿಯ ಕತೆ ಇದಾಗಿದ್ದು ಜಂಗಲ್ ಮಂಗಲ್ ಈ ವಾರ ರಿಲೀಸ್ ಆಗಲಿದೆ. ಕಾಡಿಗೆ ಹೋದ ಹುಡುಗ ಹುಡುಗಿ ಊರಿನವರ ಕೈಗೆ ಸಿಕ್ಕಿ ಬೀಳ್ತಾರೆ. ಬಳಿಕ ಏನಾಗುತ್ತೆ ಎಂಬುದೇ ಈ ಚಿತ್ರದ ಕತೆ. ರಕ್ಷಿತ್ ಕುಮಾರ್ ನಿರ್ದೇಶನ ಮಾಡಿದ ಈ ಸಿನಿಮಾದಲ್ಲಿ ಯಶ್ ಶೆಟ್ಟಿ ಮತ್ತು ಹರ್ಷಿತಾ ರಾಮಚಂದ್ರ ಜೋಡಿ ಆಗಿದ್ದಾರೆ. ಕೆಲವು ನೈಜ ಘಟನೆಗಳನ್ನ ಈ ಚಿತ್ರದಲ್ಲಿ ಅಳವಡಿಸಲಾಗಿದೆ ಅಂತೆ. ಚಿತ್ರದ ಟೈಟಲ್ ಜಂಗಲ್ ಮಂಗಲ್ ಗಮನವನ್ನ ಸೆಳೀತಾ ಇದೆ. ಯಾವುದೋ ಒಂದು ಕಾರಣಕ್ಕೆ ಕಾಡಿಗೆ ಹೋಗುವ ಹುಡುಗಿ ಹುಡುಗಿಯರು ಎದುರಾಗುವ ಸಮಸ್ಯೆಗಳು ಈ ಸಿನಿಮಾದ ಹೈಲೈಟ್ಸ್. ಒಂದೇ ದಿನದಲ್ಲಿ ನಡೆಯುವ ಕಥೆ ಇದು. ನೈಜ ಪಾತ್ರಗಳನ್ನು ಆಧರಿಸಿ ಕಾಲ್ಪನಿಕ ಅಂಶಗಳನ್ನು ಕೂಡ ಸೇರಿಸಿ ಈ ಸಿನಿಮಾವನ್ನ ಮಾಡಲಾಗಿದೆಯಂತೆ. ಇನ್ನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ವಿಶೇಷ ಪಾತ್ರದಲ್ಲಿ ಅಭಿನಯಿಸಿರುವ ತಪಸ್ಸಿ ಸಿನಿಮಾ ಈ ವಾರ ಬಿಡುಗಡೆಯಾಗ್ತಿದೆ. ಮಹಿಳಾ ಪ್ರಧಾನ ಸಿನಿಮಾ ಇದಾಗಿದ್ದು ರವಿಚಂದ್ರನ್ ಅವರಿಗೆ ಸಿನಿಮಾದಲ್ಲಿ ವಿಶೇಷ ಪಾತ್ರ ಇದೆಯಂತೆ. ಅಮ್ರೇಯೋ ಗೋಸ್ವಾಮಿ ಈ ಸಿನಿಮಾದ ನಾಯಕಿ. ರಾಜ್ಯಾದ್ಯಂತ ಸಂಚಲನ ಸೃಷ್ಟಿ ಮಾಡಿದ್ದ ಪೆನ್ ಡ್ರೈವ್ ಪ್ರಕರಣದ ಹೆಸರಿನಲ್ಲೇ ಒಂದು ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ ಈ ವಾರ. ಚಿತ್ರದ ನಾಯಕಿಯಾಗಿ ತನಿಷಾ ಕುಟ್ಟಪ್ಪ ಹಾಗೂ ವಿಶೇಷ ಪಾತ್ರದಲ್ಲಿ ಮಾಲಾಶ್ರೀರವರು ಅಭಿನಯಿಸುತ್ತಿದ್ದಾರೆ. ಈ ಪೆನ್ ಡ್ರೈವ್ ಚಿತ್ರದಲ್ಲಿ ನಾಯಕನಾಗಿ ಕಿಶನ್ ಅಭಿನಯಿಸುತ್ತಿದ್ದಾರೆ. ಈ ಎಲ್ಲ ಹೊಸ ಚಿತ್ರಗಳ ನಡುವೆ ಹತ್ತು ವರ್ಷಗಳ ಹಿಂದೆ ಬಿಡುಗಡೆಯಾಗಿದ್ದ ಕನ್ನಡದ ಕ್ಲಾಸಿಕ್ ಸಿನಿಮಾ ರಂಗಿತರಂಗ ಇದೇ ವಾರ ಮರು ಬಿಡುಗಡೆ ಆಗ್ತಾ ಇದೆ. ಅನೂಪ್ ಭಂಡಾರಿ ನಿರ್ದೇಶಿಸಿ ಅವರ ಸಹೋದರ ನಿರೂಪ್ ಭಂಡಾರಿ ನಾಯಕನಾಗಿ ನಟಿಸಿದ್ದ ಈ ಸಿನಿಮಾ ಈಗ ಮತ್ತೆ ರೀ ರಿಲೀಸ್ ಆಗುವುದರ ಮೂಲಕ ಕನ್ನಡಿಗರಿಗೆ ಮತ್ತೊಮ್ಮೆ ರಂಗಿತರಂಗ ದೃಶ್ಯ ಕಾವ್ಯಗಳನ್ನು ಬಡಿಸಲು ಮುಂದೆ ಬಂದಿದೆ. ಕನ್ನಡದ ಈ ಹಲವು ಸಿನಿಮಾಗಳ ನಡುವೆ ತೆಲುಗಿನ ತಮ್ಮುಡು ಸಿನಿಮಾ ಈ ವಾರ ಬಿಡುಗಡೆ ಆಗ್ತಾ ಇದೆ. ಕನ್ನಡದ ನಟಿ ಕಾಂತಾರ ಚಿಲುವೆ ಸಪ್ತಮಿ ಗೌಡ ನಾಯಕಿಯಾಗಿ ನಟಿಸಿರುವ ಈ ಚಿತ್ರದಲ್ಲಿ ಅಕ್ಕ ತಮ್ಮನ ನಡುವೆ ಬಾಂಧವ್ಯದ ಕಥೆಯನ್ನ ಸಿನಿಮಾ ಒಳಗೊಂಡಿದೆ. ಸಿನಿಮಾದಲ್ಲಿ ಹಲವು ಆಕ್ಷನ್ ಸನ್ನಿವೇಶಗಳು ಕೂಡ ಇದೆ. ಸಪ್ತಮಿ ಗೌಡ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇದೆಯಂತೆ ಈ ಚಿತ್ರದಲ್ಲಿ. ತಮಿಳಿನ ಮತ್ತೊಂದು ಸಿನಿಮಾ ಈ ವಾರ ಕರ್ನಾಟಕದಲ್ಲಿ ತೆರೆ ಕಾಣಲಿದೆ. ಈ ಚಿತ್ರದ ಹೆಸರು three B H K. Star ನಟ ಸಿದ್ಧಾರ್ಥ್ ಈ ಸಿನಿಮಾದ ನಾಯಕ. ಸಿನಿಮಾದಲ್ಲಿ ಶರತ್ ಕುಮಾರ್ ಸಹ ಇದ್ದಾರೆ. ಮಧ್ಯಮ ವರ್ಗದ ಕುಟುಂಬವೊಂದು ಮನೆ ಕಟ್ಟಿಸಲು ಪಡುವ ಕಷ್ಟಗಳ ಕಥೆಯನ್ನ ಈ ಸಿನಿಮಾ ಹೊಂದಿದೆ. ಕನ್ನಡ, ತಮಿಳು, ತೆಲುಗು ಈ ಎಲ್ಲ ಸಿನಿಮಾಗಳು ಬಿಡುಗಡೆ ಆದ್ಮೇಲೆ ನಿಮಗೇನಾದ್ರೂ ಒಂದು ಒಳ್ಳೆ ಹಾಲಿವುಡ್ ಸಿನಿಮಾ ನೋಡಬೇಕು ಅಂತ ಇದ್ರೆ ಈ ವಾರ ಬಿಡುಗಡೆ ಆಗ್ತಿದೆ Jurassic World Rebirth. Scarlett Johansson ಮೊದಲ ಬಾರಿಗೆ ಜುರಾಸಿಕ್ ಸಿನಿಮಾದಲ್ಲಿ ನಟಿಸಿದ್ದಾರೆ. ಜುರಾಸಿಕ್ ಪಾರ್ಕ್ನ ಸೃಷ್ಟಿಕರ್ತ ಸ್ಟೀಫನ್ ಸ್ಪೀಲ್ಬರ್ಗ್ ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅನ್ನೋದು ಮತ್ತೊಂದು ವಿಶೇಷ.
ಕಳೆದ ಹಲವು ತಿಂಗಳುಗಳಿಂದ ಮಂಕು ಬಡಿದು ಕೂತಿದ್ದಂತಹ ಸ್ಯಾಂಡಲ್ವುಡ್ನಲ್ಲಿ ಈ ವಾರ ಭರ್ಜರಿ ಸಿನಿಮಾಗಳು ತೆರೆ ಕಾಣ್ತಿರೋದು ಕನ್ನಡ ಪ್ರೇಕ್ಷಕರಿಗೆ ಹಬ್ಬವೋ ಹಬ್ಬ.